ನಾನಿವತ್ತು ನಿಮಗೆ ಪ್ಯಾನ್ ಕರ್ನಾಟಕ ಡಿಶ್ ಒಂದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಬರೀ 30 ನಿಮಿಷದಲ್ಲಿ ಮಾಡೋ ಅಡುಗೆ ಇದು. ಬಟಾಣಿ ಮತ್ತು ಆಲೂಗಡ್ಡೆ ಜೊತೆ ಮಾಡೋ ಯಾವುದೇ ಅಡುಗೆಗೆ ಹಬ್ಬದ ಟಚ್ ಇದ್ದೇ ಇರುತ್ತೆ. ಅದಕ್ಕೆ ಈ ದೀಪಾವಳಿ ಹಬ್ಬಕ್ಕೆ ನಿಮಗಾಗಿ ತಂದಿದ್ದೀನಿ ಸ್ಪೆಷಲ್ ಬಟಾಣಿ ಕುರ್ಮಾ. Prajavani ಡೆಕ್ಕನ್ ಹೆರಾಲ್ಡ್ ಅರ್ಪಿಸುವ ಕರುನಾಡ ಸವಿಯೂಟ ಸೀಸನ್ 4ಗೆ ತಮಗೆಲ್ಲ ಆತ್ಮೀಯವಾದಂಥ ಸ್ವಾಗತ. Presented by Freedom Healthy Cooking Oil, LPG partner Indian, kitchen partner TTK Prestige, special partner Bhima Jewellers, snacks partner Lay's, associate sponsors SBI Card, Vencoop Chicken and Eco Crystal Water Treatment. ಇವತ್ತು ಸ್ಪೆಷಲ್ ದೀಪಾವಳಿ ಹಬ್ಬದ ಸ್ಪೆಷಲ್ನಲ್ಲಿ ನಾನು ಬಟಾಣಿ ಕುರ್ಮಾನ ಮಾಡ್ತಾ ಇದ್ದೀನಿ. ಸೊ ಈ ಬಟಾಣಿ ಕುರ್ಮಾನ ಸವಿಯೋದಕ್ಕೆ ಒಬ್ಬ ವಿಶೇಷವಾದಂಥ ಅತಿಥಿ ಬರ್ತಾ ಇದ್ದಾರೆ. ಅವರನ್ನು welcome ಮಾಡೋಣ. So please welcome Sushmita. ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ ಸರ್. Super, fine, fantastic.
Thank you so much for coming. ಈ ಹಬ್ಬದ ವಿಷಯ ಬಂದಾಗ ಈ ಮೈಸೂರು, ಕೊಡಗಾಗಿರ್ಬೋದು, ನಮ್ಮ ಉತ್ತರ Karnataka ಆಗಿರ್ಬೋದು, ಎಲ್ಲ ಕಡೆನೂ ಒಂದು ಫೇಮಸ್ ಅಡುಗೆ ಇದೆ, ಬಟಾಣಿ ಕುರ್ಮಾ.
ಯಾವುದು? ಓ <laughs> ನೈಸ್. ಅಂದರೆ ವೆಜ್. ಸೊ ವೆಜ್ ಅಂದರೆ ಹಬ್ಬದಲ್ಲಿ ಅಫ್ಕೋರ್ಸ್ ವೆಜ್ಜೇ ಮಾಡೋದು, ಆ್ಯಂಡ್ ನನ್ನ ಫೇವ್ರೇಟ್ ಕೂಡ ಹೌದು.
ವೆಜಿಟೇರಿಯನ್. ಹೌದು. ಬಟಾಣಿ ಕುರ್ಮಾನ ಬೇಸಿಕಲಿ ಪೂರಿ ಜೊತೆಗೆ ಸರ್ವ್ ಮಾಡ್ತಾರೆ.
Yes,
It's a one of the fantastic combination with puri.
Puri. Yes
So ಇವತ್ತು ನಾನು ನಿಮಗೆ ಬಟಾಣಿ ಕುರ್ಮಾನ ಮಾಡಿ ಕೊಡ್ತೀನಿ.
yes sir. ಈ ಮಾಡ್ಕೊಡೋದಿದೆಯಲ್ಲ ಸರ್, ಅದು ಕೇಳೋಕ್ಕೆ ಖುಷಿ.
ಹಾಂ, ಖುಷಿ.
ಮಾಡೋದು ಒಂದಿದೆಯಲ್ಲ ಸರ್, it's impossible.
so ಇಲ್ಲ, ಇದು ಸಿಂಪಲ್ ಆದಂಥ ಮೆಥಡಲ್ಲಿರುತ್ತೆ. ಸೊ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ನೀವು ಕೂಡ ಮನೆಯಲ್ಲಿ ಹೋಗಿ ನಿಮ್ಮ ಹಸ್ಬೆಂಡ್ ಜಗಣ್ಣಗೆ ಇದನ್ನು ರುಚಿ ತೋರಿಸ್ಬೋದು.
ಡೆಫಿನೆಟ್ಲಿ ಟ್ರೈ ಮಾಡ್ತೀನಿ. ಡೆಫಿನೆಟ್ಲಿ ಸರ್, ಹೊಸ ಪ್ರಯೋಗ ಅಲ್ಲ, ಪಾಪ ಅವರೇ ಮಾಡ್ತಿರೋದು.
ಹೌದಾ?
ಸೊ ಇಲ್ಲ, ಆರೋಗ್ಯವಾಗಿದ್ದಾರೆ.
ಆರೋಗ್ಯವಾಗಿದ್ದಾರೆ. Okay, fine. So ಶುರು ಮಾಡೋಣ. ಇವತ್ತು ನಾವು ಮಾಡ್ತಾ ಇರೋವಂಥ ಬಟಾಣಿ ಕುರ್ಮಾಗೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ಒಂದ್ಸರಿ ನೋಟ್ ಮಾಡ್ಕೊಂಬಿಡೋಣ.
ಎಸ್,
ಬಟಾಣಿ ಕುರ್ಮಾ ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ತಾಜಾ ಹಸಿರು ಬಟಾಣಿ 250 ಗ್ರಾಮ್, 2 ಆಲೂಗಡ್ಡೆ ಸಣ್ಣಗೆ ಕತ್ತರಿಸಿದ್ದು, 1 ಕಪ್ ತುರಿದಂಥ ತಾಜಾ ತೆಂಗಿನಕಾಯಿ, 3 ಸ್ಪೂನ್ ಧನಿಯಾ ಪುಡಿ, 3 ಟೀ ಸ್ಪೂನ್ ಗರಂ ಮಸಾಲೆ ಪುಡಿ, 1 ಟೇಬಲ್ ಸ್ಪೂನ್ ಕಸ್ತೂರಿ ಮೆಂತೆ, ಗೋಡಂಬಿ ಬೀಜಗಳು ಒಂದು 10, 4ರಿಂದ 5 ಹಸಿರು ಮೆಣಸಿನಕಾಯಿ, 2 ಇಂಚಿನಷ್ಟು ಹಸಿ ಶುಂಠಿ, 10ರಿಂದ 12 ಬೆಳ್ಳುಳ್ಳಿ ಎಸಳುಗಳು, 2 ಟೀ ಸ್ಪೂನ್ ಗಸಗಸೆ, ಒಣದ್ರಾಕ್ಷಿ ಒಂದು 10ರಿಂದ 12, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಈರುಳ್ಳಿ ಅರ್ಧ ಕಪ್, ಟೊಮೆಟೊ 1 ಕಪ್, ಸಕ್ಕರೆ ರುಚಿಗೆ ತಕ್ಕಷ್ಟು, ಅರಿಶಿಣ ಅರ್ಧ tea spoon, Freedom refined sunflower oil 3 table spoon, ರುಚಿಗೆ ತಕ್ಕಷ್ಟು ಉಪ್ಪು. ಶುರು ಮಾಡೋಣ.
ಮಾಡೋಣ ಸರ್.
ಓಕೆ, ಸೊ ಇದಕ್ಕೆ ಫಸ್ಟು ನಮಗೆ ಬೇಕಾಗಿರೋದು ಒಂದು ಪ್ಯಾನು.
ಫಸ್ಟಿಗೆ
ಸೊ ಇವತ್ತು ಇಲ್ಲಿ ಫ್ರೈಯಿಂಗ್ ಪ್ಯಾನ್ ತೊಗೊಂಡಿದ್ದೀನಿ.
ಹ್ಞೂ
ಇದು TTK ಪ್ರೆಸ್ಟೀಜ್ನವ್ರದ್ದು ಫ್ರೈಯಿಂಗ್ ಪ್ಯಾನ್.
ವಾವ್.
ಇದು ಟ್ರೈಪ್ಲ್ಯಾನ್ ಬಾಡಿಯಿಂದ ಆಗಿರೋದು. ಇದರಲ್ಲಿ ಆಯಿಲ್ ಕನ್ಸಂಪ್ಷನ್ ಕಮ್ಮಿ.
ಹ್ಞೂ
ಸೊ ಇವತ್ತು ನಾನು ಹೇಳ್ಕೊಡ್ತಾ ಇರೋವಂಥ ಈ ಏನು ಸ್ಪೆಷಲ್ ಆದಂಥ Batani Kurma ಇದೆ. ಜನರಲ್ ಆಗಿ ನೀವು ರೆಸ್ಟೋರೆಂಟ್ಸ್ನಲ್ಲಿ ತಿಂದಾಗ ಅದ್ರದ್ದೊಂದು ಫ್ಲೇವರ್ ಬೇರೆ ಇರುತ್ತೆ, ಮನೆಯಲ್ಲಿ ಮಾಡಿದಾಗ ಬೇರೆ ಇರುತ್ತೆ ಅಲ್ವಾ?
ಹೌದು.
ಮನೆಯಲ್ಲಿ ಕೆಲವೊಂದು ಇಂಗ್ರೀಡಿಯೆಂಟ್ಸನ್ನು ಬಳಸಿರಲ್ಲ ಸ್ಪೆಷಲ್ಲಾಗಿ.
I think tasty ಪೌಡರ್ಸ್ನ ಅಲ್ಲಿ ಯೂಸ್ ಮಾಡಿರ್ತಾರೆ ಅನ್ಸುತ್ತೆ.
ಹೌದು, ಅಲ್ಲಿ ಯೂಸ್ ಮಾಡಿರ್ತಾರೆ. ಬಟ್ ಕಾಜು ಕಿಶ್ಮಿಸ್ ಎಲ್ಲ ಹಾಕಿರಲ್ಲ, ಒಣ ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಹಾಕಿರಲ್ಲ.
ಹಾಂ, ಎಸ್ ಎಸ್.
ಸೊ ಇವತ್ತು ನಾವು ಅದನ್ನು ಎಲ್ಲ ಇಲ್ಲಿ ಯೂಸ್ ಮಾಡ್ತೀವಿ.
ಹ್ಞೂ
ಯಾವ ಪ್ರಮಾಣದಲ್ಲಿ ಯೂಸ್ ಮಾಡಬೇಕು, ಏನು ಮಾಡಬೇಕು ಅನ್ನೋದನ್ನೆಲ್ಲ ಹೇಳ್ತೀನಿ ನಾನು.
ಯಾವ ಪ್ರಮಾಣ ಅಂತ ನೀವೇನು ಡಿಸೈಡ್ ಮಾಡೋದು ಬೇಡ, ಏಕೆಂದರೆ ಇದು ಅಡುಗೆ ಆಗೋಷ್ಟೊತ್ತಿಗೆ ಎಷ್ಟು ತಿಂದಿರ್ತೀನೋ ಅಷ್ಟೇ ಪ್ರಮಾಣ ಆಗಿರುತ್ತೆ ಅದು.
ಹಾಂ,
ಅಷ್ಟೇ ಅಷ್ಟೇ ಸರ್, ಖಾಲಿ ಆಗಿರುತ್ತೆ ಸರ್.
ಅಷ್ಟೇ ಆಗಿರುತ್ತಾ? ಎಲ್ಲ ಖಾಲಿ ಆಗಿಬಿಟ್ಟಿರುತ್ತಾ?
ಭಾಳ ಇಷ್ಟ ನಂಗೆ ಡ್ರೈ ಫ್ರೂಟ್ಸು.
ಓಕೆ.
ನೀವು ಮಾಡ್ತಾಯಿರಿ, ನಾನು ತಿಂತಾ ಇರ್ತೀನಿ.
ಸೊ ಆಮೇಲೆ ಇನ್ನೊಂದು ಈ ಪ್ಯಾನದ ವಿಶೇಷತೆ ಏನಪ್ಪ ಅಂತಂದರೆ ಹೀಟ್ ಈವನ್ಲಿ ಸ್ಪ್ರೆಡ್ ಆಗುತ್ತೆ, ಎಲ್ಲ ಕಡೆನೂ ಕರೆಕ್ಟಾಗಿ ಸ್ಪ್ರೆಡ್ ಆಗುತ್ತೆ.
ಹ್ಞೂ ವೆರಿ ನೈಸ್.
ಅಂದರೆ ಕೆಲವು ನೀವು ಪ್ಯಾನ್ ನೋಡಿರ್ಬೋದು, ಮಧ್ಯದಲ್ಲಿ ಮಾತ್ರ ಹೀಟ್ ಆಗೋದು, ಸೈಡಿಗೆ ಆಗಿರಲ್ಲ.
ಎಸ್. ಹ್ಞೂ ಹೌದು.
So it will take time. So ಇದರಲ್ಲಿ ಏನು ಅಂತಂದರೆ this is ಗ್ಯಾಸ್ನಲ್ಲೂ ನೀವು ಯೂಸ್ ಮಾಡ್ಕೋಬೋದು, ಗ್ಯಾಸ್ ಸ್ಟಾಪಲ್ಲಿ, ಮತ್ತು ಇಂಡಕ್ಷನಲ್ಲೂ ಯೂಸ್ ಮಾಡ್ಕೋಬೋದು.
ಹ್ಞೂ
ಸೊ ಬೋತ್ ಇದು.
ವೆರಿ ನೈಸ್.
So it's a high quality triply ಇರುವಂಥ ಬಾಡಿ. ಸೊ ಗೊತ್ತಲ್ವಾ?
ಪ್ರೆಸ್ಟೀಜ್ ಬಗ್ಗೆ ಗೊತ್ತು ಸರ್. ಯಾಕೆ ಅಂದರೆ ನನ್ನ ಮದುವೆಗೆ ಬಂದಿರೋ ಗಿಫ್ಟ್ ಎಲ್ಲನೂ ಈ ಪ್ರೆಸ್ಟೀಜ್ದೇ ಗಿಫ್ಟ್ಸು.
ಹಾಂ, ಹ್ಞೂ, ಹಾಂ, ಗಿಫ್ಟ್ ಬಂದಿದೆ.
ಎಸ್,
ಓಕೆ, ಸೊ ಸ್ವಲ್ಪ ಫ್ಲೇಮನ್ನು ಕಡಿಮೆ ಮಾಡ್ಕೊಂಡಿದ್ದೀನಿ, ಆಲ್ರೆಡಿ ಪ್ಯಾನ್ ಬಿಸಿಯಾಗಿದೆ. ಸೊ we will use ಇವತ್ತು ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇದ್ದೀನಿ.
ನಮ್ಮನೇಲೂ ಸೇಮ್ ಥಿಂಗ್.
ಸೇಮ್ ಥಿಂಗಾ
ನೀವು ಮೋಸ್ಟ್ಲಿ ನಮ್ಮನೆಗೆ ಬಂದು ಅಡುಗೆ ಮಾಡ್ತಿದ್ದೀರಾ ಅನಿಸ್ತದೆ ನನಗೆ, ಎಲ್ಲ ಅದೇ ಪದಾರ್ಥ ಇದೆ.
ಅನಿಸ್ತಾ ಇದೆಯಾ? Okay, so Freedom refined sunflower ಆಯಿಲ್ನಲ್ಲಿ vitamin A, D ಮತ್ತು ಇ ಇದೆ.
ಹ್ಞೂ
ಸೊ ಹಾಗೆಯೇ ಇದರಲ್ಲಿ ಜಿಡ್ಡಿರಲ್ಲ.
S,
And it is ಸ್ವಲ್ಪ ಎಣ್ಣೆ ಬಳಸಿದ್ರೆ ಸಾಕು, ಜಾಸ್ತಿ ಅಡುಗೆ ಮಾಡ್ಕೋಬೋದು.
ಎಸ್.
ಆಮೇಲೆ ಇದರಲ್ಲಿ ಇದು ಒಂಥರ ಹೇಗೆ ಅಂತಂದರೆ ಫ್ಯಾಟಿ ಆಸಿಡ್ಸ್ ಇರಲ್ಲ.
ಫ್ಯಾಟಿ ಆಸಿಡ್ಸ್ ಇರಲ್ಲ.
ಸೊ ಒಂದು ಒಳ್ಳೆಯ ಒಂದು ಎಣ್ಣೆ ಅಂತೇಳಿ ಹೇಳ್ಬೋದು.
S,
Yeah, Freedom refined sunflower oil.
ನೋಡೋಕ್ಕೂ ಸಖತ್ತಾಗಿದೆ, ಹೆಲ್ದಿ ಅನಿಸ್ತದೆ ನೋಡಿದ ತಕ್ಷಣ.
So ಸಖತ್ತಾಗಿದೆ, ಹೆಲ್ದಿ ಅನಿಸ್ತಾ ಇದೆ. ಸೊ ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸಿದ್ದೀನಿ.
ಎಸ್, ಬಳಸಿದ್ದೀವಿ.
ಸೊ ನಿಮಗೆ ಇಷ್ಟವಾದಲ್ಲಿ ಗ್ರೌಂಡ್ನಟ್ ಆಯಿಲನ್ನು ಕೂಡ ಯೂಸ್ ಮಾಡ್ಕೋಬೋದು.
ಹ್ಞೂ
ಸೊ ಇಲ್ಲಿ ನಾನು ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಇದಕ್ಕೆ ಮೊಟ್ಟ ಮೊದಲನೇದಾಗಿ we will put onion.
Okay
ಅನಿಯನ್ಕಿಂತ ಮುಂಚೆ will take kasuri methi. Kasuri ಮೇಥಿಯನ್ನು ಒಂದು ಸ್ವಲ್ಪ ಹಾಕೊಳ್ಳೋಣ, 1 ಟೇಬಲ್ ಸ್ಪೂನಷ್ಟು.
ಓಕೆ. ಆಹಾ, ಇಷ್ಟು ಈವನ್ ಆಗಿ ಬಾಯ್ಲ್ ಆಗ್ತದಲ್ಲ ಅದು.
ಹಾಂ ಹಾಂ ನೋಡಿ. ಸೊ ಇದಕ್ಕೆ ಒಂದು 2 ಚಿಕ್ಕ ಗಾತ್ರದ ಈರುಳ್ಳಿ ಸಣ್ಣ ಕಟ್ ಮಾಡಿ ಇಟ್ಕೊಂಡಿರೋದನ್ನು ಹಾಕ್ಕೊಳ್ಬೇಕು.
ಹ್ಞೂ ಓಕೆ.
ನೀವು ಈ ಥರ ಎಲ್ಲ ಕಟ್ ಮಾಡಬೇಕು ಅಂದ್ಬಿಟ್ರೆ ನಾನು ಟೇಪ್ ತೊಗೊಂಡು ಅಳ್ತೆನೆ ಮಾಡಬೇಕಾಗುತ್ತೆ.
<laughs> ಸೊ ಇಲ್ಲಿ ಈಗೇನು ನಾನು ತೋರಿಸ್ತಾ ಇದ್ದೀನಿ, ಫಸ್ಟಿಗೆ ನಾವು ಕಸೂರಿ ಮೇಥಿ ಯಾಕೆ ಹಾಕ್ತೀವಿ ಅಂತಂದರೆ, ಇದು ಯಾವುದೇ ವೆಜಿಟೇಬಲನ್ನು ಹಾಕಿದಾಗ ಲಾಸ್ಟಲ್ಲಿ ಹಾಕಿದಾಗ ಅಷ್ಟೊಂದು ಎನ್ಹ್ಯಾನ್ಸ್ ಆಗಲ್ಲ, ಆ ಫ್ಲೇವರ್ ಬರಲ್ಲ, ಅಂದರೆ ವೆಜಿಟೇಬಲ್ಸ್ನಲ್ಲಿ ಬರಲ್ಲ.
ಹಾಂ, ಹ್ಞೂ, ಕರೆಕ್ಟ್.
ಸೊ ಮೊದಲಿಗೆನೇ ಹಾಕ್ಬಿಟ್ರೆ ಸೊ ಅದು ಆಲ್ ಓವರ್ the, ಈಗ ನೋಡಿ ಈರುಳ್ಳಿ ಹಾಕಿದ್ದೀನಲ್ಲ, ಈರುಳ್ಳಿ ಜೊತೆ ಅದು ಆ ಸ್ಮೆಲ್ ಅರೋಮಾ ತೊಗೊಂಡ್ಬಿಡುತ್ತೆ.
ಹಾಂ, ತಗೊಳುತ್ತೆ.
ಸೊ ಲೇಟರ್ ಸ್ಟೇಜಸ್ಸಲ್ಲೂ ನಿಮಗೆ you will have that flavour.
ನಂಗೆ ಈ ವಿಷಯ ಗೊತ್ತಿಲ್ಲದೆ ಲಾಸ್ಟಲ್ಲಿ ಆಗ್ತಿದ್ನಲ್ಲ ಸರ್.
ಹಾಂ, <laughs> ಸೊ ಈ ಥರ ಮಾಡಿ. And it is a very easy to go recipe ಇದು, ಏನು ಟಫ್ ಇಲ್ಲ, ಸಿಂಪಲ್ಲಾಗಿ ಮಾಡಿಕೊಂಡು. ಈಗ ಸ್ವಲ್ಪ ನಾನು ಇಲ್ಲಿ ಫ್ಲೇಮ್ ಇನ್ಕ್ರೀಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಈ TTK ಅವ್ರದ್ದೇ ಪ್ರಾಡಕ್ಟ್ ಇದು, ಯಾವುದು ಪ್ರೆಸ್ಟೀಜ್ ಸ್ವಚ್ಛ ಅಂತ ಹೇಳಿ.
ಎಸ್, ಪ್ರೆಸ್ಟೀಜ್ ಸ್ವಚ್ಛ.
ಸ್ವಚ್ಛ ಅನ್ನೋದು ಒಂದು ಒಳ್ಳೆ ಪ್ರಾಡಕ್ಟ್ ಇದು, ಗ್ಯಾಸ್ ಸ್ಟೋವ್ ಅಂತ ಹೇಳ್ತೀವಿ. ಸೊ ಇದರಲ್ಲಿ ನಿಮಗೆ first of all 8 mm thickness super toughened glass ಇದು, ಸೊ ಅನ್ಬ್ರೇಕಬಲ್.
ಹ್ಞೂ, ಓ
ಹಾಂ, ಆಮೇಲೆ ನೀವು ಇದರಲ್ಲಿ ಏನು ಬರ್ನರ್ಸ್ ಇದೆ, ಇದು ಲಿಫ್ಟಬಲ್. ಸೊ ಇದನ್ನು ನೀವು ಲಿಫ್ಟ್ ಮಾಡ್ತೀರಲ್ಲ, ಇದು ಲಾಕ್ ಆಗುತ್ತೆ, ಕೆಳಗಡೆ ಇಳಿಯಲ್ಲ.
ಓ,
ಸೊ ಆವಾಗ ನೀವು ಕ್ಲೀನಾಗಿ ವಾಶ್ ಮಾಡಿಕೊಂಡು ಈ ಲಾಕನ್ನು ನೀವು ಓಪನ್ ಮಾಡಿಕೊಂಡ್ರೆ, ಸಿ ಓಪನ್ ಮಾಡ್ಕೊ, ಹಾಂ, ಈಗ ಇದನ್ನು ಇಡ್ಬೋದು.
ಸೀರಿಯಸ್ ನಾ ಹೇಳಿ
So it's one of the best ಸ್ಟೌವಲ್ಲಿ ನೀವು ನೋಡ್ಕೋಬೋದು, ಕುಕಿಂಗ್ ಟಾಪ್ <laughs> ಕ್ಲೀನ್ ಮಾಡ್ಕೋಬೋದು.
ಅಲ್ವಾ? ಸೀರಿಯಸ್ಲಿ ಸರ್, ಹೆಸರು ತಕ್ಕಂಗಿದೆ ಸ್ವಚ್ಛ ಅಂತ. ಸ್ವಚ್ಛವಾಗಿ ಕ್ಲೀನ್ ಮಾಡ್ಬಿಡ್ಬೋದು.
ಸೊ ಈಗ ಇಲ್ಲಿ ನಾನು ಈರುಳ್ಳಿನ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಓಕೆ, ನಾನು ಕಂದು ಬಣ್ಣ ಬರೋಕ್ಕೆ ಯಾಕೋ ಬರ್ತಾ ಇಲ್ವಲ್ಲ ಅಂದ್ಬಿಟ್ಟು ಅರ್ಶಿನ ಎಲ್ಲ ಹಾಕ್ಬಿಟ್ಟು ಕಂದು ಬಣ್ಣ ಬರ್ಸಿದ್ದೆ ಸರ್ ನಾನು ಸ್ಟಾರ್ಟಿಂಗ್
ಹೌದಾ? ಸೊ ಸಿ, ಇದಕ್ಕೆ ಒಂದು ವಿಶೇಷತೆ ಏನಿದೆಯಪ್ಪ ಅಂತಂದರೆ, ನೀವು ಸ್ವಲ್ಪ ಸಾಲ್ಟನ್ನು ಹಾಕಿದರೆ, ಉಪ್ಪನ್ನು ಹಾಕಿದರೆ, ಒಂದು ಸೇ ಅಬೌಟ್ ಒಂದು ಕಾಲು ಚಮಚ ಉಪ್ಪು ಹಾಕಿದ್ನಾ.
ಹಾಂ, ಓಕೆ,
ಸೊ ಈಗ ಇದರಲ್ಲಿ ನೀರಿನ ಅಂಶ ಇರುತ್ತೆ ಈರುಳ್ಳಿಯಲ್ಲಿ, ಅದೆಲ್ಲ ಎವಾಪ್ರೇಟ್ ಆಗುತ್ತೆ.
ಹ್ಞೂ, ಹೌದು. ಹಾಂ, ಬೇಗ ಕಂದು ಬಣ್ಣ ಬರುತ್ತೆ.
ಆವಾಗ ಆನಿಯನ್ನು ಬೇಗ ಕಂದು ಬಣ್ಣ ಬರುತ್ತೆ. So that is the simple. So ಅದಕ್ಕೇನೆ ಹೇಳ್ತೀವಿ cooking is a science as well as art ಅಂತ ಹೇಳಿ, ಅಲ್ವಾ?
ಕರೆಕ್ಟ್. ಆ ಆರ್ಟ್ ಇನ್ನೂ ಬರಲ್ಲ ಸರ್, ನಾನು ಇನ್ನೂ ಸೈನ್ಸೇ ಕಲ್ತಿಲ್ಲ, ಆರ್ಟ್ ಎಲ್ಲಿಂದ ಬರುತ್ತೆ?
<laughs> ಓಕೆ,
ನೀವು ಮದುವೆ ಆದ್ಮೇಲೆ ಕಲ್ತಿದ್ದ, ಮದುವೆಗಿಂತ ಮುಂಚೆ ಕಲ್ತಿದ್ದ?
ಮದುವೆಕಿನ್ನ ಮುಂಚೆನೆ
ಹಾಂ, ಅದು ನೋಡೇ ಮದುವೆ ಆಗಿರ್ಬೇಕು ಮೋಸ್ಟ್ಲಿ.
ಅಮ್ಮನ ಅನುಗ್ರಹ. <laughs> ಸೊ ಅಮ್ಮ ನನಗೆ ಇನ್ಸ್ಪಿರೇಷನ್ನು.
ಹ್ಞೂ,
ಸೊ ಅಮ್ಮ ಮಾಡ್ತಾ ಇರೋವಂಥ ಅಡುಗೆಗಳೆಲ್ಲ ತುಂಬಾ ಇಂಟ್ರೆಸ್ಟಿಂಗ್ ನನಗೆ. ಅವು ಅಮ್ಮ ಮಾಡ್ತಾ ಇದ್ದಿದ್ದು ಅದನ್ನು ನೋಡ್ಕೊಂಡು ನೋಡಿಕೊಂಡು ಕಲಿತಿದ್ದೆ. ಆವಾಗೂ ಅಮ್ಮಗೆ ಸ್ವಲ್ಪ ಸ್ವಲ್ಪ ಅಸಿಸ್ಟ್ ಮಾಡ್ತಾ ಇದ್ವಿ. So it has come like. <laughs> ಮತ್ತು ಇವತ್ತು ನಿಮ್ಮ ಮನೆಯಲ್ಲಿ ಏನು ದೀಪಾವಳಿ ವಿಶೇಷತೆ?
ವಿಶೇಷತೆ ಅಂದರೆ ದೀಪಾವಳಿನಲ್ಲಿ ಭರ್ಜರಿಯಾಗಿ ಪೂಜೆ ಮಾಡ್ತಾರೆ, ಭರ್ಜರಿಯಾಗಿ ಹಬ್ಬವನ್ನು ಆಚರಿಸ್ತಾರೆ.
ಹಾಂ, ಹ್ಞೂ,
ಪಟಾಕಿ ಅಂತೂ ಕಂಪಲ್ಸರಿ ಒಂದು ಸುಸ್ಸುರು ಬತ್ತಿನಾದರೂ ಇರಲೇಬೇಕು, ಇಲ್ಲ ಅಂದರೆ ಹಬ್ಬ ಕಂಪ್ಲೀಟ್ ಆಗಲ್ಲ.
ಇರಲೇಬೇಕು. ಎಸ್, ಆಗಲ್ಲ.
ಆಮೇಲೆ ನಮ್ಮನೆ ಹತ್ರ ಮುಸ್ಲಿಮ್ಸ್ ಬಾಂಧವರು ಬಹಳಷ್ಟು ಜನ ಇದ್ದಾರೆ, ಅವರು ಕೊಡ್ಸಲ್ಲ.
<laughs> ಹಾಂ, ಓಕೆ.
ಆ ಮಕ್ಕಳೆಲ್ಲ ನಮ್ಮ ಮನೆ ಮುಂದೆ ಬರೋದು, ಅವರಿಗೋಸ್ಕರ ನಾವು ಇಡೀ ಬಾಕ್ಸ್ ತರೋದು.
ಹಾಂ, ಓಕೆ. ಹಾಂ
ನಮ್ಮ ಏರಿಯಾದಲ್ಲಿ ನಮ್ಮ ಇವರಿದ್ದಾರೆ, ಮಾಜಿ ಮೇಯರ್ ಸರ್ ಇದ್ದಾರೆ, ನಟರಾಜ್ ಸರ್ ಅಂತ.
ಹಾಂ ಹಾಂ ಹಾಂ
ಅವ್ರ ಮನೇಲಿ ಯಾವಾಗಲೂ ಒಂದಷ್ಟು ಬಾಕ್ಸು ಕೆಲವ್ರಿಗೆ ಕೊಡೋಕ್ಕೆ ಅಂತಲೇ ಇಟ್ಟಿರ್ತಾರೆ.
ಹಾಂ
ಅದರಲ್ಲಿ ನಮ್ಮ ಮನೆಗೆ ಕಂಪಲ್ಸರಿ ಒಂದು ಬರುತ್ತೆ.
ಇಟ್ಟಿರ್ತಾರೆ. ಹಾಂ,
ಅದು ಬಿಟ್ಟು ಇನ್ನೊಂದು ನಾವು ದುಡ್ಡು ಕೊಟ್ಟು ಪರ್ಚೇಸ್ ಮಾಡಿರ್ತೀವಿ because of those children. ಅವ್ರಿಗೆ ಸಖತ್ ಇಷ್ಟ ಅವರಿಗೆ ಪಟಾಕಿ ಹೊಡೆಯೋದು, ಸುಸುರು ಬತ್ತಿ ಅಂಟ್ಸೋದು.
Children, okay. ಹಾಂ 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 ಹಾಂ,
ಅವರು ಈ ಬಿಜ್ಲಿ ಪಟಾಕಿ ಆಗಲಿ, ಲಕ್ಷ್ಮೀ ಪಟಾಕಿ ಆಗಲಿ, ಆಟಮ್ ಬಾಂಬ್ ಆಗಲಿ, ಇದೆಲ್ಲ ಒಂಥರ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಹಾಕ್ಬಿಡ್ತಾರೆ ಆ ಥರ.
ಪಟಾಕಿ. ಓಕೆ.
ಬಟ್ ನಾವು ಅದಕ್ಕೆ ಸ್ವಲ್ಪ ದೂರ.
ಹಾಂ
ಸೊ ಆ ಬಾಕ್ಸಲ್ಲಿ ನಮ್ಮ ಅಪ್ಪಂಗೆ ಫಸ್ಟು ನಾನು ಹೇಳೋದು, ಈ ಇದೆಲ್ಲ ಅದು ಆ ಕಡೆ ಸೈಡ್ ಇದೆಯಲ್ಲ ಅಷ್ಟು ಕೊಟ್ಬಿಡು ಕೊಟ್ಬಿಡು ಅಂತ.
ಹಾಂ ಹಾಂ,
ಅವರು ಇರಲಿ, ನಾವು ಹೊಡಿಬೇಕು, ಹೊಡಿಯೋಣ ಪರವಾಗಿಲ್ಲ ಅಂತಂದರೆ, ಅವ್ರು ಇಲ್ಲದೆ ಇರೋವಾಗ ಅವ್ರಿಗೆಲ್ಲ ಕೊಟ್ಟು ಕಳಿಸ್ಬಿಟ್ಟಿರ್ತೀನಿ.
ಓಕೆ.
ಲಾಸ್ಟಲ್ಲಿ ಸುಸುರು ಬತ್ತಿ, ಒಂದು ಯಾವುದದು ಆಂಜನೇಯನ ಬಾಲ ಅಂತ ಬರುತ್ತಲ್ಲ ಅದು ಒಂದು 2-3 ಉಳ್ಕೊಂಡಿರುತ್ತೆ.
ಹಾಂ, ಹೌದು. ಓಕೆ.
ಆಮೇಲೆ ಫ್ಲವರ್ ಪಾಟು, ಆಮೇಲೆ ಈ ಭೂಚಕ್ರ, ಇಷ್ಟು ಉಳ್ಕೊಂಡಿರುತ್ತೆ.
ಹಾಂ ಹಾಂ, ಓಕೆ. ಹಾಂ,
ಅಷ್ಟನ್ನೇ ನಾಲ್ಕೈದಲ್ಲ, ಒಂದು ವಾರ ಪೂರ್ತಿ ಅದನ್ನೇ.
ಹ್ಞೂ. ಸೊ ಇಲ್ಲಿಗ ಆನಿಯನ್ ಬ್ರೌನ್ ಆಗಿದೆ. ಇದಕ್ಕೆ ಟೊಮೆಟೊ ಹಾಕೊಂಬಿಡೋಣ.
ಓಕೆ,
ಒಂದು ಬೌಲ್ನಷ್ಟು ಟೊಮೆಟೊ, ಒಂದು ಆಲ್ಮೋಸ್ಟ್ ಒಂದು 2 ಚಿಕ್ಕ ಗಾತ್ರದ ಟೊಮೆಟೊನ ತೆಗೆದುಕೊಂಡಿದ್ದೀನಿ.
ಎರಡು ಚಿಕ್ಕ ಚಿಕ್ಕ ಟೊಮೆಟೊ.
ಹ್ಞೂ,
ಅರೋಮಾ ಬರ್ತಾ ಇದೆ ಸರ್,
ಅಲ್ವಾ?
ನೈಸ್.
ಆದಷ್ಟು ಹೈ ಫ್ಲೇಮಲ್ಲೇ ನಾವು ಟೊಮೆಟೊ ಹಾಕಿದ ಮೇಲೆ ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಸೊ ಈಗ ಇದಕ್ಕೆ ನೆಕ್ಸ್ಟ್ ಐಟಮ್ ಏನು ಹಾಕೋಣ?
ಬಟಾಣಿ.
ಬಟಾಣಿ ಈಗಲ್ಲ, ಆಮೇಲೆ ಹಾಕಬೇಕು.
ಓ ಹಂಗ, ಹಸಿಮೆಣ್ಸಿನ್ಕಾಯಿ ಅದು ಅಲ್ಲ ಇದು.
ಹ್ಞೂ ಹ್ಞೂ ಹಾಂ ಹಾಂ, ಗರಂ ಮಸಾಲೆ ಹಾಕ್ಬೇಕು.
ಓ ಹಂಗ,
<laughs>
ಇದೆಲ್ಲ ನಾನು ನೋಟ್ ಮಾಡ್ಕೊಬೇಕು, ಮರ್ತೋಗ್ಬಿಡ್ತೀನಿ.
1 ಟೀ ಸ್ಪೂನು ಅಥವಾ 1.5 ಟೀ ಸ್ಪೂನ್ ಕೂಡ ಹಾಕ್ಬೋದು.
ಹಾಂ, ಓಕೆ.
ಆಮೇಲೆ ಧನಿಯಾ ಪುಡಿ ಇದೆ, ಧನಿಯಾ ಪುಡಿ ಹಾಕ್ಕೊಂಬಿಡೋಣ. 3 ಟೀ ಸ್ಪೂನಷ್ಟು ಧನಿಯಾ ಪುಡಿ.
Wow, nice.
Okay.
Okay.
So ಈಗ ಮತ್ತೆ ಇದನ್ನು ಲೋ ಫ್ಲೇಮ್ ಮಾಡ್ಕೊಂಬಿಟ್ಟು, ಯಾಕಂದರೆ ಮಸಾಲೆ ಪದಾರ್ಥಗಳನ್ನು ಅಂದರೆ ಡ್ರೈ ಪೌಡರ್ಸ್ ಹಾಕಿದಾಗ ಫ್ಲೇಮ್ ಲೋ ಇರಬೇಕು, ಇಲ್ಲಾಂದರೆ ಅದು ಸೀದೋಗ್ಬಿಡುತ್ತೆ.
Lower.
ಸೊ ಅದಕ್ಕೋಸ್ಕರ ಈಗ ಗರಂ ಮಸಾಲೆ ಹಾಕಿದ್ದೀವಿ ಮತ್ತು ಧನಿಯಾ ಪುಡಿ ಅಲ್ವಾ. ಸೊ ಇದನ್ನು ಈಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ.
ಓಕೆ.
ಹೈ ಫ್ಲೇಮ್ ಇಟ್ಕೊಳ್ಳೋಣ, ಸ್ವಲ್ಪ ನೀರು.
ಹಾಂ
ಇಷ್ಟರವರೆಗೂ ಆನಿಯನ್ನು ಎಲ್ಲ ಫ್ರೈ ಆಗಿದೆ ಅಲ್ವಾ.
ಹಾಂ,
ಸೊ ಈ ನೀರು ಹಾಕಿದ ತಕ್ಷಣವೇ ಇದು ಕುಕ್ ಆಗುತ್ತೆ. ಈಗ ಕುಕ್ ಆಗುತ್ತೆ.
ಕುಕ್ ಆಗುತ್ತೆ. ಹಾಂ,
ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೊಳ್ತೀನಿ. ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಕುಕ್ ಮಾಡ್ಕೋಬೇಕು. ಸೊ ಮೀನ್ ವೈಲ್ ಏನಪ್ಪ ಅಂತಂದರೆ, ಇದು ಕುಕ್ ಆಗ್ತಾ ಇರುವಾಗಲೇ ನಾವು ಕೆಲವೊಂದು ಐಟಮ್ಸ್ ಇದೆ, ಇದನ್ನು ನಾವು ಮಿಕ್ಸಿಯಲ್ಲಿ ಹಾಕ್ಕೊಂಡ್ಬಿಟ್ಟು ಪೇಸ್ಟ್ ಮಾಡ್ಕೋಬೇಕು.
ಹ್ಞೂ. ಓ ಹೌದಾ?
ಹಾಂ,
ಗೋಡಂಬಿ ಏನು ಬೇಡ ತಾನೆ?
ಗೋಡಂಬಿ ಬೇಕು.
ಸರಿ, ಎರಡೇ ಇದೆ, ಏನು ಮಾಡ್ತೀರಾ?
ಇರಲಿ, ನಾನೀಗ ಅದನ್ನು ತೋರಿಸ್ಕೊಡ್ತೀನಿ ನಿಮಗೆ ಹೇಗೆ ಮಾಡೋದು ಅಂಥೇಳಿ.
ಓಕೆ.
ಇದು TTK ಅವ್ರದ್ದೇ, ಪ್ರೆಸ್ಟೀಜ್ನವ್ರದ್ದೇ mixie jar.
ಹ್ಞೂ ಹ್ಞೂ. Okay,
So all stainless steel body ಇರುವಂಥದ್ದು, ಮತ್ತು even blades are very sharp. So ಟಕ್ ಅಂತ ಪೇಸ್ಟ್ ಆಗೋಗ್ಬಿಡುತ್ತೆ.
ಒಂದೇ ರೌಂಡ್ಗೆ ಆಗೋಗ್ಬಿಡತ್ತೆ. ಸೊ ಏನೇನು ಬೇಕು?
ಸೊ ಮೊದಲಿಗೆ ತುರಿದಂಥ ಫ್ರೆಶ್ ತೆಂಗಿನಕಾಯಿ.
ಓಕೆ.
ಸೊ ಇದನ್ನು ಒಂದು ಅರ್ಧ ಬೌಲ್ನಷ್ಟು ಹಾಕ್ಕೊಳ್ತೀನಿ,
ಹಾಂ
ಅರ್ಧ ಬೌಲು. ಅದಾದಮೇಲೆ ಬೆಳ್ಳುಳ್ಳಿ ಕೊಡಿ, ಆಮೇಲೆ ಶುಂಠಿ ಬೇಕು. ಸೊ ಬೆಳ್ಳುಳ್ಳಿ ಒಂದು 10ರಿಂದ 12 ಎಸಳು.
ಹಾಂ.
ಓಕೆ, ಹಾಗೆಯೇ ಹಸಿ ಶುಂಠಿ ಒಂದು 2 ಇಂಚ್ನಷ್ಟು ಹಸಿ ಶುಂಠಿ.
ಎಷ್ಟು ಚೆನ್ನಾಗಿ ಕಟ್ ಮಾಡಿದ್ದೀರಾ ಸರ್, ನಾನು ಅದೇ ನೋಡ್ತಾ ಇದ್ದೆ.
ಓಕೆ, ಸೊ ಹಾಗೆಯೇ ಹಸಿರು ಮೆಣಸಿನ್ಕಾಯಿ.
ಹಾಂ.
ಸೊ ಇದರಲ್ಲಿ ನಾವು ಖಾರದ ಪುಡಿಯನ್ನು ಬಳಸ್ತಾ ಇಲ್ಲ, ಸೊ ಇಷ್ಟನ್ನೇ ಬಳಸ್ತಾ ಇರೋದು.
ಓಕೆ.
ಸೊ ಇದಕ್ಕೆ ಖಾರ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು.
ಖಾರ ಅಷ್ಟು. ಹ್ಞೂ.
ಸೊ ಇಲ್ಲಿ ನೀವು ಖಾರ ತಿಂತೀರಾ?
ಇಲ್ಲ, ಮೀಡಿಯಮ್.
ಮೀಡಿಯಮ್. ಓಕೆ, ಸೊ ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ.
5. ಎಸ್.
ಓಕೆ, ಸೊ ಮತ್ತೆ ಇಲ್ಲಿ ಬೇಕಾಗಿರೋದು ಗಸಗಸೆ. ಗಸಗಸೆಯನ್ನು ಚಿಕ್ಕ ಟೀ ಸ್ಪೂನಲ್ಲಿ 2 ಸ್ಪೂನ್ ಹಾಕಿದ್ದೀನಿ.
ಹಾಂ. ಓಕೆ.
ಓಕೆ, ಸೊ ಇಲ್ಲಿ ಯಾವುದು ನೀವು ನೋಡ್ತಾ ಇರ್ಬೋದು, ಮಸಾಲೆಯನ್ನು ನಾನು ಹುರ್ಕೊಳ್ತಾ ಇಲ್ಲ.
ಹೌದು, ರಾ.
ಸೊ ಎವ್ರಿಥಿಂಗ್ is ರಾ, ಹಾಗೇ ಹಾಕ್ತಾ ಇದ್ದೀನಿ.
ಓಕೆ.
ಸೊ ಸ್ವಲ್ಪ ಇದಕ್ಕೆ ಒಂದು 4-5 ಆಮೇಲೆ ಹಾಕಬೇಕು ಒಣ ದ್ರಾಕ್ಷಿ.
ಹಾಂ.
ಸೊ ಈಗ ಇಲ್ಲಿ ಇದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಅದೊಂದು ಸ್ವೀಟ್ ಬ್ಯಾಲೆನ್ಸ್ ಆಗೋದಕ್ಕೆ.
ಓಕೆ. ಹ್ಞೂ.
ಓಕೆ, ಆಮೇಲೆ ಗೋಡಂಬಿ ಒಂದು 10ರಿಂದ 12 ಗೋಡಂಬಿ ಹಾಕ್ತಾಯಿದ್ದೀನಿ.
ಓಕೆ. ಹ್ಞೂ.
ಇದೆಲ್ಲ ಹಾಕಿದ ಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಜಾಸ್ತಿ ಹಾಕ್ಕೊಳ್ಳೋದು ಬೇಡ.
ಓಕೆ.
ಫಸ್ಟು ಸ್ವಲ್ಪ ಹಾಕ್ಕೊಂಡ ನಂತರ ಒಂದು ರೌಂಡ್ ಗ್ರೈಂಡ್ ಆದಮೇಲೆ then will go for.
ಆಮೇಲೆ ಬೇಕಿದ್ರೆ. ಹಾಂ,
ಹಾಂ,
ತುಂಬ ನುಣ್ಣಗೆ ಮಾಡ್ತಿದ್ದೀರಾ ಇದನ್ನು? ಇಲ್ಲ ಸ್ವಲ್ಪ
ಹೌದು, ಪೇಸ್ಟ್ ಆಗುತ್ತೆ. ಇಲ್ಲ, ತರಿ ತರಿ ಇರಲ್ಲ, ಸ್ವಲ್ಪ ಪೇಸ್ಟ್ ಆಗಲೇಬೇಕು.
ಪೇಸ್ಟಾಗಿ?
ಹಾಂ, ಸಿನ್ಸ್ ತೆಂಗಿನ ತುರಿಯನ್ನು ಯೂಸ್ ಮಾಡ್ತಾ ಇದ್ದೀವಲ್ಲ, ಸೊ ಅದಕ್ಕೆ.
ಎಸ್.
So you can see this, ಈ ರೀತಿಯಾಗಿ ಪೇಸ್ಟ್ ಆಗಿದೆ, ಫೈನ್ ಪೇಸ್ಟ್.
ಹಾಂ, ವಾ. ಓಕೆ.
ಸೊ ಇದನ್ನು ನಾನೀಗ ಇಲ್ಲೇನು ಟೊಮೆಟೊನ ನಾವು ಫ್ರೈ ಮಾಡ್ಕೊಳ್ತಾ ಇದ್ವಿ, ಅದಕ್ಕೆ ಹಾಕ್ತಾಯಿದ್ದೀನಿ.
ಹಾಂ ಹಾಂ, looks so good.
Mixie ಜಾರಿಗೆ ನೀರು ಹಾಕ್ಕೊಳ್ತಾ ಇದ್ದೀನಿ.
ಓಕೆ.
ಸೊ ಪೇಸ್ಟ್ ಮಾಡ್ಕೊಂಡ ನಂತರ ಇದನ್ನು ಚೆನ್ನಾಗಿ ಈ ರೀತಿಯಾಗಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ ಯೂಶ್ವಲಿ ಈಗ ಮನೇಲಿ ನೀವು ಒಬ್ಬರೇ ಇದ್ದರೆ ಅಡುಗೆ ಮಾಡ್ಕೋತೀರಾ?
ಹಾಂ, ಮಾಡ್ಕೊಳ್ತೀನಿ.
ಅದು ಭಾಳಷ್ಟು ಜನ ಹೆಣ್ಮಕ್ಳಿಗೆ ಈ ಕ್ವಶನ್ ಕನೆಕ್ಟ್ ಆಗುತ್ತೆ.
<laughs> ಹಾಂ, ಹೌದಾ?
ನಾನು ತುಂಬ ಜನ ನನ್ನ ಫ್ರೆಂಡ್ಸ್ ಜೊತೆ ಮಾತಾಡಿದ್ದೀನಿ.
ಹಾಂ,
ಅವರು ಹಸ್ಬೆಂಡು ಈಗ ಅಫ್ಕೋರ್ಸ್ ಜಾಯಿಂಟ್ ಫ್ಯಾಮಿಲಿಯಲ್ಲಂತೂ ಖಂಡಿತ ಯಾರೂ ಇಲ್ಲ.
ಹ್ಞೂ,
ಸೊ ಎಲ್ಲ ಸಪ್ರೇಷನ್ಸು.
ಓಕೆ, ಹೌದು
ಆ ಸಪ್ರೇಷನ್ಸಲ್ಲೇ ಗಂಡಂಗೊಂದು ಟೈಮಿಂಗ್ಸು, ಹೆಂಡ್ತಿಗೊಂದು timings, if she is working or non working also ಮನೇಲಿದ್ರೂ.
ಹೌದು, ಹ್ಞೂ ಹ್ಞೂ, ಹಾಂ,
ಎಸ್ಪೆಷಲಿ ನನಗೆ ಶೂಟಿಂಗ್ ಇದ್ದಾಗ ಶೂಟಿಂಗಲ್ಲೇ ಊಟ ನಂಗೆ ತುಂಬ ಇಷ್ಟ ಆಗುತ್ತೆ.
ಇಷ್ಟ ಆಗತ್ತೆ. ಓಕೆ,
ನಾನು ಹೋಗುವಂಥ ಶೂಟಿಂಗ್ಸ್ ಆಲ್ಮೋಸ್ಟ್ ಆಲ್ ನಮ್ಮ ಸೀರಿಯಲ್ಗಳಲ್ಲಿ ರೈಸ್ನ ಅಲ್ಲೇ ಇಡ್ತಾರೆ, ಕೆಂಪು ರೈಸು.
ಹಾಂ, ಹ್ಞೂ, ಓಕೆ, ಹಾಂ ಹಾಂ ಹಾಂ,
So it will be nice, ನಿಮ್ಗೆ ಅಲ್ಲೇ ಚೆನ್ನಾಗಿ ಅನ್ಸುತ್ತೆ ತಿನ್ನೋಕ್ಕೆ.
ಓಕೆ, ಮಾಡಲ್ಲ.
ಹೊರಗಡೆಯಿಂದ ಎಲ್ಲ ಜಾಸ್ತಿ ಇದು ಮಾಡಲ್ಲ. ಸೊ ನಾನು ಅಲ್ಲೇ ತಿನ್ಕೋತೀನಿ. ಬಟ್ ಮನೇಲಿ ಇರಬೇಕಾದ್ರೆ ಸರ್, ಒಬ್ಬಳೇ ಇದ್ದರೆ ಅಡುಗೆ ಮನೆಗೆ ಹೋಗಲ್ಲ.
ಹಾಂ ಹಾಂ, <laughs> okay Okay okay, ಹ್ಞೂ,
Most of the ladies will connect with this. ಒಬ್ಬರೇ ಇದ್ದರೆ ಒಬ್ರಿಗೆ ಏನು ಮಾಡ್ಕೊಳ್ಳೋದು ಅಂದ್ಬಿಟ್ಟು ಹಸ್ಕೊಂಡು ಹಾಗೆ ಇದ್ಬಿಡೋದು.
ಹಾಂ ಹಾಂ,
ಹಸ್ವಾದಾಗ ಸುಸ್ತಾದಾಗ ಮಾಡ್ಕೊಂಡು ತಿನ್ನೋದು. Same I do the same thing.
same thing. Okay okay, ಈಗ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಹಾಂ,
ಮಿಕ್ಸ್ ಮಾಡ್ಕೊಂಡ ನಂತರ ಸಿಮ್ಮಲ್ಲಿ ಇಟ್ಕೊಳ್ಬೇಕು.
ಹ್ಞೂ
ಸಿಮ್ಮಲ್ಲಿ ಇಟ್ಕೊಂಡು ಮುಚ್ಚಳ ಮುಚ್ಚಿಬಿಟ್ಟು ಒಂದು 5 to 6 minutes ಅದೇ ಹಬೆಯಲ್ಲೇ ಅದು ಬೇಯಬೇಕು.
ಹ್ಞೂ ಬೇಯಬೇಕು.
Okay, so will cover with a lid ನಾವು.
okay, ಎಸ್.
ಸೊ ಲಿಡ್ಡನ್ನು ಕವರ್ ಮಾಡಿದ್ದೀನಿ. ಸೊ ಒಂದು 5 ನಿಮಿಷ ವೇಟ್ ಮಾಡೋಣ.
ವೇಟ್ ಮಾಡೋಣ.
ಓಕೆ ಓಕೆ, ಸೊ ಈ ಫ್ರೀ ಟೈಮಲ್ಲಿ I would like to thank my sponsors.
ಹ್ಞೂ, Definitely sir.
<laughs> ನೀವು ಅಡುಗೆ ಮಾಡಲು ಫ್ರೀಡಮ್ ಆಯಿಲ್ ಬಳಸ್ತಿದ್ದೀರಿ ಅಂದರೆ ಕಡಿಮೆ ಎಣ್ಣೆ ಬಳಸ್ತಿದ್ದೀರಿ ಅಂತಾನೆ ಅರ್ಥ. ವಿಟಮಿನ್ ಎ, ಡಿ ಮತ್ತು ಇ ಹೊಂದಿರುವ ಇದು 0 ಕೊಲೆಸ್ಟ್ರಾಲ್ ಮತ್ತು 0 ಫ್ಯಾಟಿ ಆಸಿಡ್ ಆಯಿಲ್. ಇದು ನಿಮ್ಮ ಆರೋಗ್ಯವನ್ನು ಕಾಪಾಡೋದರ ಜೊತೆಗೆ ನೀವು ಮಾಡೋ ಅಡಿಗೆಗೆ ಹೊಸ ರುಚಿಯನ್ನು ನೀಡುತ್ತೆ. ಅಂದರೆ ಟೇಸ್ಟ್ ಆ್ಯಂಡ್ ಹೆಲ್ತ್ನ ಪರ್ಫೆಕ್ಟ್ ಬ್ಯಾಲೆನ್ಸ್ ಇರುವ ಅಡುಗೆ ಎಣ್ಣೆ ಫ್ರೀಡಮ್ ಹೆಲ್ದಿ ಕುಕಿಂಗ್ ಆಯಿಲ್. ನೀವು TTK ಪ್ರೆಸ್ಟೀಜ್ನ ಹೊಸ ಇನೋವೇಟಿವ್ ಅಪ್ಲಯನ್ಸಸ್ ಬಳಸಿಕೊಂಡು ಅಡುಗೆ ಮಾಡ್ತಿದ್ರೆ ಈ ಕೆಲಸ ನಿಮಗೆ ಕಷ್ಟವೇ ಅನಿಸಲ್ಲ. ನಿಮ್ಮಂತೆ ಇವು ಕೂಡ ಸ್ಮಾರ್ಟರ್ ಆ್ಯಂಡ್ ಫಾಸ್ಟರ್, ಅಂದರೆ ಎಲ್ಲ ಫಟಾಫಟ್ ಆಗಿ ಮುಗಿಬೇಕು ಅನ್ನೋ ನಮ್ಮ ಈ ಲೈಫ್ ಸ್ಟೈಲ್ಗೆ ಪರ್ಫೆಕ್ಟ್ ಅಪ್ಲಯನ್ಸಸ್ ಇವು. ಮಾಡರ್ನ್ ಟೆಕ್ನಾಲಜಿ ಬಳಸಿ ತಯಾರಿಸಿರೋ ಈ ಅಪ್ಲಯನ್ಸಸ್ ನಮ್ಮ ಸಾಂಪ್ರದಾಯಿಕ ಅಡುಗೆ ಪದ್ಧತಿಗೂ ಹೊಂದಿಕೆ ಆಗುವಂತಿವೆ. ಅಷ್ಟೇ ಅಲ್ಲ, ಅಡುಗೆ ಮನೆಯಲ್ಲಿ ಇವು ಹೆಚ್ಚು ಜಾಗವನ್ನು ಆವರಿಸಿಕೊಳ್ಳದಂತೆ ಇವುಗಳನ್ನು ಸ್ಟೈಲಿಶ್ ಆಗಿ ರೂಪಿಸಲಾಗಿದೆ. ಇವತ್ತು TTK ಪ್ರೆಸ್ಟೀಜ್ನ ಅಪ್ಲಯನ್ಸಸ್ ಬಳಸಿಕೊಂಡೇ ಈ ಅಡುಗೆಯನ್ನು ಮಾಡುತ್ತಿದ್ದೇನೆ.
ಅಡುಗೆ ಅನಿಲ ಸಿಲಿಂಡರ್ ಹೊರತುಪಡಿಸಿ ಬೆಂಕಿ ಹತ್ತಲು ಕಾರಣವಾಗಬಹುದಾದ ಬೇರೆ ಯಾವುದೇ ವಸ್ತುವನ್ನು ಅಡುಗೆ ಮನೆಯಲ್ಲಿ ಇಡಬೇಡಿ. ಸ್ಟೌವ್ ಅನ್ನು LPG ಸಿಲಿಂಡರ್ಗಿಂತ ಕನಿಷ್ಠ 6 ಇಂಚು ಎತ್ತರದಲ್ಲಿ ರಭಸವಾಗಿ ಗಾಳಿ ಬೀಸುವ ಸ್ಥಳದಿಂದ ದೂರದಲ್ಲಿ ಇಡಿ. ಬಳಕೆಯ ನಂತರ ಅಥವಾ ಹೊರಗೆ ಹೋಗುವಾಗ ಸ್ಟೌವ್ ನಾಬನ್ನು ಮತ್ತು ರೆಗ್ಯುಲೇಟರ್ನ ಆಫ್ ಮಾಡಿ. ನಿಮ್ಮ ಸೇಫ್ಟಿಗಾಗಿ ಸುರಕ್ಷಾ LPG ಪೈಪನ್ನು ಪ್ರತಿ 5 ವರ್ಷಕ್ಕೊಮ್ಮೆ ಬದಲಿಸಿ. ಗ್ಯಾಸ್ ಲೀಕೇಜ್ ಆಗ್ತಿದ್ರೆ ಸಿಲಿಂಡರ್ನ ಸೇಫ್ಟಿ ನಾಬ್ ಮುಚ್ಚಿ ತಕ್ಷಣ ನಿಮ್ಮ ಇಂಡಿಯನ್ ಡಿಸ್ಟ್ರಿಬ್ಯೂಟರ್ನ ಸಂಪರ್ಕಿಸಿ ಅಥವಾ 1906 ಹೆಲ್ಪ್ಲೈನ್ಗೆ ಕರೆ ಮಾಡಿ. ಸೊ ಸುಷ್ಮಿತಾ ಅವರೇ, ನೋಡಿ ಇಲ್ಲಿ ಅಲ್ವಾ, ಒಂದು 5 ನಿಮಿಷ ಬೇಯಕ್ಕೆ ಬಿಟ್ಟಿದ್ವಿ, ಹೌದಲ್ವಾ?
ಎಸ್. ಹಾಂ ಹಾಂ, ಹೌದು.
ಈಗ ನೆಕ್ಸ್ಟ್ ಇದಕ್ಕೆ ಪೊಟ್ಯಾಟೋನ ಹಾಕೊಳ್ಳೋಣ. ಸಣ್ಣಗೆ ಕತ್ತರಿಸಿದಂಥ ಆಲೂಗಡ್ಡೆ, ಬೇಯಿಸಿಲ್ಲ ಬೇಯಿಸಿಲ್ಲ, ಈಗ ಇದರಲ್ಲಿ ಹಾಕ್ತಾ ಇದ್ದೀನಿ.
ಅದನ್ನು ಬೇಯಿಸಿಲ್ಲ ಹಾಗೆ.
ಯಾಕಂದರೆ ಬಟಾಣಿ ಕೂರ್ಮಾಗೆ ಆಲೂಗಡ್ಡೆನೂ ಹಾಕ್ತಾರೆ.
ಹಾಂ. ಓ.
ಹಾಂ, ನೀವು ಸಪ್ರೇಟಾಗಿ ಬರೀ ಬಟಾಣಿ ಬಳಸಿ ಮಾಡ್ಬೋದು, ಇಲ್ಲದಿದ್ದರೆ ಬೇರೆ ವೆಜಿಟೇಬಲ್ ಜೊತೆಗೆ, ಬಟ್ ಬಟಾಣಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕ್ಕೊಳ್ಬೇಕು.
ಹಾಂ ಹಾಂ ಹಾಂ.
ಸೊ ಈಗ ಇಲ್ಲಿ ಒಂದು 2 ಚಿಕ್ಕ ಗಾತ್ರದ ಪೊಟ್ಯಾಟೋವನ್ನು ಸಣ್ಣಗೆ ಕತ್ತರಿಸ್ಕೊಂಡಿರೋದನ್ನು ಹಾಕಿದ್ದೀನಿ.
ಪೊಟ್ಯಾಟೊ. ಎಸ್.
ಓಕೆ, ಸೊ ನೆಕ್ಸ್ಟ್ ಇದಕ್ಕೆ ಅರ್ಶಿನದ ಪುಡಿ ಕೊಡ್ತೀರಾ ನನಗೆ?
ಹಾಂ.
ಓಕೆ, ಒಂದು ಅರ್ಧ ಟೀ ಸ್ಪೂನಷ್ಟು ಅರ್ಶಿನದ ಪುಡಿ ಜೊತೆಗೆ very important to balance the taste
ಓಕೆ. ಹ್ಞೂ.
ಸಕ್ಕರೆ.
ಸಕ್ಕರೆ. ಓ, ಓಕೆ.
ಹಾಂ, ಒಂದು 1.5 ಟೀ ಸ್ಪೂನಷ್ಟು, ಚಿಕ್ಕ ಸ್ಪೂನಷ್ಟು ಸಕ್ಕರೆ.
ಹಾಂ.
So it will balance the taste.
Taste. Okay.
Next ಬಂದುಬಿಟ್ಟು ಕೊತ್ತಂಬರಿ ಸ್ವಲ್ಪ, ಈಗ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಆಮೇಲೆ ಮತ್ತೆ ಹಾಕಬೇಕು.
ಹಾಂ. ಓಕೆ.
ಸೊ ಇದೆಲ್ಲ ಹಾಕಿದ ನಂತರ will just add the water again.
water.
So ಹೆಚ್ಚಿನ ಫ್ಲೇಮಲ್ಲಿ ಇದನ್ನು ನೀರನ್ನು ಹಾಕ್ಕೊಳ್ಬೇಕು.
ಓಕೆ.
ನೀರು ಹಾಕಿದ್ದೀನಿ.
ಹ್ಞೂ.
ಸೊ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, very easy to do this ಅಲ್ವಾ, ಜಾಸ್ತಿ ಕಾಂಪ್ಲಿಕೇಟೆಡ್ ಇಲ್ಲ.
ಎಕ್ಸಾಕ್ಟ್ಲಿ, ಅದೇ ನೋಡ್ತಾ ಇದ್ದೀನಿ, ಸಖತ್ ಈಸಿ ಇದೆ. ಹೌದು.
ಸೊ ಈಗ ಇಲ್ಲಿ ಆಲೂಗಡ್ಡೆಯನ್ನು ಹಾಕಿದ್ದೀವಿ. ನೆಕ್ಸ್ಟ್ ಮುಖ್ಯವಾದಂಥ ಇಂಗ್ರೀಡಿಯೆಂಟ್ ಏನು ಹೇಳಿ?
ಬಟಾಣಿ ಸರ್.
ಎಸ್.
ಎಸ್, ಹಿಂಗೆ.
ಸೊ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಹ್ಞೂ.
ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಇದಕ್ಕೀಗ ಏನು ಹಾಕೊಳ್ಳೋಣ?
ಬಟಾಣಿ.
ಬಟಾಣಿಯನ್ನು ಹಾಕೊಳ್ಳೋಣ. ಸೊ ಬಟಾಣಿ ಕೋರ್ಮಾಗೆ ಬಟಾಣಿ ಹಾಕಲೇಬೇಕು. ಸೊ
ಆ್ಯಂಡ್ ಅದನ್ನು ಏನು ಬೇಯಿಸಿಲ್ಲ?
ಬೇಯಿಸಿಲ್ಲ, ಇದು ಫ್ರೆಶ್ ಬಟಾಣಿ.
ಇಲ್ಲ ತಾನೇ? ಹಾಂ, ಫ್ರೆಶ್ ಬಟಾಣಿ. ಓಕೆ.
ಎಸ್. ಸೊ ಈಗ ಆಲ್ಮೋಸ್ಟ್ ಎಲ್ಲ ನಾವು ಇಂಗ್ರೀಡಿಯೆಂಟ್ಸ್ ಹಾಕಿದ್ದಾಯಿತು ಅಲ್ವಾ?
ಹ್ಞೂ.
ಮತ್ತೆ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಇದು ಬೇಸಿಕಲಿ ದೋಸೆ ಜೊತೆ, ಸೆಟ್ ದೋಸೆ ಜೊತೆ, ಮುಖ್ಯವಾಗಿ ಪೂರಿ ಜೊತೆ it's one of the best combination.
ಹ್ಞೂ, puri ಜೊತೆ ಅಲ್ವಾ? ಎಸ್.
ಸೊ ಇಲ್ಲಿ ಕೆಲವರು ಏನು ಮಾಡ್ತಾರೆ ಅಂದರೆ, ಇದೇ ಸ್ಟೇಜ್ನಲ್ಲಿ ಸ್ವಲ್ಪ ಹಾಲನ್ನು ಹಾಕ್ತಾರೆ.
ಹಾಂ,
ಹಾಲು ಹಾಕೋದ್ರಿಂದ ಅದೊಂಥರ ರಿಚ್ ಕ್ರೀಮಿ ಟೇಸ್ಟ್ ಬರುತ್ತೆ. ಸೊ ಬಟ್ ನಾನಿಲ್ಲಿ ಬಳಸ್ತಾ ಇಲ್ಲ, ಬೇಕಾದವರು ಹಾಕ್ಕೊಳ್ಬೋದು, ಹಾಲನ್ನು ಬಳಸ್ಬೋದು.
ಹ್ಞೂ ಹ್ಞೂ, ಹಾಂ. I think ನೀವು ಬಾದಾಮಿನ, ಸಾರಿ, ಗೋಡಂಬಿನ ಹಾಕಿದ್ದೀರಾ, ಅದೇ ಕ್ರೀಮಿ ಫ್ಲೇವರ್ ಕೊಡುತ್ತಲ್ಲ
ಗೋಡಂಬಿ ಹಾಕಿದ್ದೇನೆ, ಅದೇ ಕ್ರೀಮಿ ಟೆಕ್ಸ್ಚರ್ ಕೊಡುತ್ತೆ. ಸೊ ಕೆಲವರು ಇದಕ್ಕೆ ಹಾಲು ಕೂಡ ಹಾಕ್ತಾರೆ. ಸೊ ಇದರಲ್ಲಿ ನಾವು ಯಾವುದೇ ಟೇಸ್ಟಿಂಗ್ ಪೌಡರ್ ಆಗಲಿ, ಕಲರ್ಸ್ ಆಗಲಿ ಬಳಸ್ತಾ ಇಲ್ಲ.
ಅಲ್ವಾ?
It is a very simple format of making a Batani Kurma.
Wow.
<laughs> So ಈಗ ಇಲ್ಲಿ ಇದನ್ನು ಮಧ್ಯಮ ಉರಿಯಲ್ಲಿ ಇಟ್ಬಿಟ್ಟು ಮುಚ್ಚಳದಿಂದ ಮುಚ್ಚಿ ಒಂದು 10 ನಿಮಿಷ ಇದನ್ನು ಬಾಯ್ಲ್ ಮಾಡೋಕ್ಕೆ ಬಿಟ್ಬಿಟ್ರೆ kurma is ready.
ಹ್ಞೂ, ಬೇಯಕ್ಕೆ ಬಿಟ್ಬಿಟ್ರೆ ready.
<laughs> So Sushmita ಅವರೇ, ನೋಡಿ 10 ನಿಮಿಷ ಆಗಿದೆ, ಸೂಪರಾಗಿ ರೆಡಿ ಆಗಿಬಿಟ್ಟಿದೆ.
Yes sir. Oh my god,
ಹಾಂ,
ನನಗೆ ಆ ತರಕಾರಿ ಅಂದರೆ ಅಷ್ಟಿಷ್ಟ ಸರ್ ನನಗೆ.
ಇಷ್ಟನಾ? ನೋಡಿ, ಇದನ್ನು ನಾನು ಮೊದಲೇ ಹೇಳಿದೆ ನಿಮಗೆ, ಪೂರಿ ಜೊತೆ ಸೂಪರ್ ಕಾಂಬಿನೇಷನ್ನು.
ಹೌದು, ದೋಸೆ, ಚಪಾತಿ ಆಲ್ಸೋ.
ಅದು ಬಿಟ್ಟರೆ ದೋಸೆ, ಸೆಟ್ ದೋಸೆ, ಇಡ್ಲಿ, ಹಾಂ, ಚಪಾತಿ ಜೊತೆನೂ ಒಳ್ಳೆ ಕಾಂಬಿನೇಷನ್ನು.
ಹಾಂ, ಎಸ್.
ಹಾಂ, ಇವನ್ ನಮ್ಮ ಉತ್ತರ Karnataka ದಲ್ಲಿ ಇದನ್ನು ಜೋಳದ ರೊಟ್ಟಿ ಜೊತೆನೂ ಬ್ಯಾಟಿಂಗ್ ಮಾಡ್ತಾರೆ.
ಆಹಾ, ಸೂಪರ್.
<laughs> ಸೊ ಈಗ ಕೊನೆಯದಾಗಿ ಎಲ್ಲ ಆಲೂಗಡ್ಡೆ ಎಲ್ಲ ಬೆಂದಿದೆ.
ಹಾಂ,
ಸೊ ಉಪ್ಪು ಒಂದ್ಸರಿ ನೋಡ್ಕೊಂಬಿಡ್ಲಾ?
ಹೌದು
ಓಕೆ, ಯಾಕಂದರೆ ನಾವು ಬರೀ ಈರುಳ್ಳಿ ಫ್ರೈ ಆಗುವಾಗ ಮಾತ್ರ ಹಾಕಿದ್ವಿ.
ಹೌದು,
ಸೊ ಎಸ್, ಸ್ವಲ್ಪ ಉಪ್ಪು ಬೇಕು.
ಬೇಕಾ?
ಉಪ್ಪೆಲ್ಲಿದೆ? ಇಲ್ಲಿದೆ ಉಪ್ಪು. ಸೊ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ.
ಹ್ಞೂ.
ಉಪ್ಪು ಹಾಕಿದ ನಂತರ ಒಣ ದ್ರಾಕ್ಷಿ ನಾನು ಮೊದಲೇ ಹೇಳಿದ್ದೆ ಲಾಸ್ಟಲ್ಲಿ ಹಾಕ್ತೀನಿ ಅಂತ.
ಓ, ಲಾಸ್ಟಲ್ಲಿ ಹಾಕ್ತೀನಿ ಅಂತ. ಎಸ್,
ಸೊ ಒಂದು ಸ್ವಲ್ಪ ಒಣ ದ್ರಾಕ್ಷಿ ಹಾಕಿದ್ದೀನಿ.
ಸಾರಿ, ಒಂದು ನಾಲ್ಕೇ ನಾಲ್ಕಿದೆ, ಅದು ಹಾಕ್ಬಿಡಿ, ಪರವಾಗಿಲ್ಲ.
ಬೇಡ ಬೇಡ. <laughs> ಸೊ ಇಲ್ಲಿ ಈಗ ಒಣ ದ್ರಾಕ್ಷಿಯನ್ನು ಕೂಡ ಹಾಕಿದ್ದೀನಿ. ಒಂದೆರಡು ನಿಮಿಷ ಇದೇ ಥರ ಕುಕ್ ಆಗ್ತಾ ಇರುವಾಗಲೇ ಕೊನೆಯದಾಗಿ ನೋಡಿ, ಹಬ್ಬ ಹರಿದಿನಗಳು ಅಂತಂದರೆ ತುಪ್ಪ ಇಲ್ಲದೇ ಆಗೋದೇ ಇಲ್ಲ.
ಹ್ಞೂ, ಅಡುಗೆ ಕಂಪ್ಲೀಟ್ ಆಗೋದೇ ಇಲ್ಲ.
ನಿಮ್ಮ ಹಸ್ತದಿಂದ
ಓ,
ತುಪ್ಪ.
ಎಷ್ಟು ಹಾಕಲಿ ಸರ್? ನನಗೆ ಹತ್ತಿರ ಬರೋಕ್ಕೆ ಸ್ವಲ್ಪ ಭಯ ಸರ್.
ಹೌದಾ?
ಹಾಂ, ನಾವು ಒಗ್ಗರಣೆ ಹಾಕ್ಬಿಟ್ಟು ರೂಮ್ಗೆ ಹೋಗಿ ಬಾಗ್ಲಾಕೊಂಡ್ಬಿಡ್ತೀನಿ.
ಓಕೆ. <laughs> ಸೊ 2 ಸ್ಪೂನಷ್ಟು ತುಪ್ಪವನ್ನು ಬಳಸಿದ್ದೀವಿ.
ಓಕೆ.
ಸೊ ಕೊನೆಯದಾಗಿ ಇನ್ನೊಂದು ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಡೋಣ. ಸೊ ಬಟಾಣಿ ಕುರ್ಮಾ ರೆಡಿಯಾಗಿದೆ.
ವಾ,
ಸೊ ಇದನ್ನು ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ ಈ ರೀತಿಯಾಗಿ.
ಸೊ ಸುಷ್ಮಿತಾ ಅವರೇ, ನಿಮ್ಮ Eat.
Yes sir, I am waiting to eat actually.
Okay, ಸೊ ಹೌದಾ?
ಆ ಅರೋಮಾ ಹೆಂಗೆ ಬರ್ತದೆ ಗೊತ್ತಾ, ತಡ್ಕೊಳಕ್ಕಾಗ್ತಾಯಿಲ್ಲ.
ಆಗ್ತಾ ಇಲ್ಲ.
ಆಮೇಲೆ ಇನ್ನೊಂದು ಕ್ವೆಶನು, ಈಗ ಎಲ್ಲ ಅಡುಗೆ ಶುರು ಮಾಡೋಕ್ಕಿಂತ ಮುಂಚೆ, ಅಡುಗೆ ಮನೆಗೆ ಬರೋಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಏನು ಹೇಳಿ?
ಹ್ಞೂ ಹಾಂ ಹ್ಞೂ
ಬಾಯ್ಸಿಗೆ ಜಾಸ್ತಿ ಗೊತ್ತಿರಲ್ಲ, ಗರ್ಲ್ಸಿಗೆ ಗೊತ್ತಿರುತ್ತೆ.
ಅಡುಗೆ ಮನೆ.
ಅಡುಗೆ ಮನೆಗೆ ಹೋಗೋಕ್ಕಿಂತ ಮುಂಚೆನೇ ಒಂದು ಇಂಪಾರ್ಟೆಂಟ್ ಇದೆ ಸರ್.
ಹಾಂ ಹಾಂ ಅಡುಗೆ ಯಾರು ಮಾಡ್ತಾರೆ ಅಂತ
ಅಲ್ಲ ಸರ್, ಔಟ್ಫಿಟ್ಟು ಸರ್.
ಔಟ್ಫಿಟ್ಟು.
ನಮಗೆ ನೈಟಿ ಹಾಕ್ಕೊಂಡು ಅಡುಗೆ ಮಾಡೋಷ್ಟು ಖುಷಿ ಇನ್ಯಾವುದ್ರಲ್ಲೂ ಸಿಗಲ್ಲ ಸರ್.
ಓ ಹಾಂ, ಎದರಲ್ಲೂ ಇಲ್ಲ.
ಅದೇ ಅಂದ್ಕೊಂಡೆ ಇವತ್ತು ಹಬ್ಬ ಯಾಕೆ ನೀವು ನಿಮಗೆ ಶರ್ಟು ಪಂಚೆ ಎಲ್ಲ ಕೊಡಿಸ್ಲಾ ಇವತ್ತು?
ಓಕೆ, ಕೊಡಿಸ್ತೀರಾ? I am ready.
ಕೊಡಿಸ್ತೀನಿ ಸರ್. ಆ ಹಬ್ಬ ಅಂದಮೇಲೆ
Super Sushmita, I am ready.
S ಏ ಬನ್ನಿ, ಡೆಫಿನೆಟ್ಲಿ.
ಹೋಗೋಣ ಬನ್ನಿ. ಫಸ್ಟ್ ಇದನ್ನು ಟೇಸ್ಟ್ ಮಾಡಿಬಿಡಿ. ಹಾಂ, ಟೇಸ್ಟ್ ಮಾಡಿದ ನಂತರ ಓಕೆ, ದೋಸೆ ಜೊತೆ ಇವತ್ತು ಸೆಟ್ ದೋಸೆ ಜೊತೆ ಕೊಡ್ತೀನಿ.
ಎಸ್,
ಹಾಂ, you can enjoy this.
okay,
So ನೀವು ಮನೇಲಿ ಮಾಡಿದಾಗ you can make puri ಮಾಡ್ಕೋಬೋದು.
puri, yes.
Puri ಮಾಡ್ಕೊಂಡು ಮಜಾ ಮಾಡಿ ಇದನ್ನು. ಸೊ ಜಗಣ್ಣನು ಫುಲ್ ಖುಷಿಯಾಗ್ಬಿಡ್ತಾರೆ. ಹಾಂ
ಅವ್ರಿಗೆ ಅಪರೂಪಕ್ಕೆ ಅಡುಗೆ ಮಾಡೋದು. ನನಗೆ ಅಡುಗೆ ಬರುತ್ತೆ ಅಂತ ನಮ್ಮ ಅತ್ತೆ ಹತ್ರ ಬಿಲ್ಡಪ್ ತೊಗೊಂಡ್ಬಿಟ್ಟಿದ್ದೆ.
<laughs> ಹಾಂ,
ಆಮೇಲೂ ಈಸಿ ಆಯಿತು. ಯಾಕೆ ಹೇಳಿ, ನಾನು ಮದುವೆ ಆಗ್ತಿದ್ದಂಗೆ ನಮ್ಮ ಯಜಮಾನ್ರು ಡಯಟ್ ಶುರು ಮಾಡಿಬಿಟ್ರು.
ಹೋಗ್ತೀರಿ.
ಅದೇನು ಅಡುಗೆ ಮಾಡಿದ್ ನೋಡಿ ಕಲ್ತ್ರು ಏನೋ ಗೊತ್ತಿಲ್ಲ, ಎಲ್ಲ ತರಕಾರಿ ಫ್ರೂಟ್ಸ್ ಎಲ್ಲ ಹಚ್ಕೊಟ್ರೆ ಅಷ್ಟೇ ಮುಗೀತು, ಅವ್ರ ಡಯಟ್ finish
<laughs> ಓಕೆ, ಮುಗೀತು, finish. Okay, so ಇಲ್ಲಿ ಬಟಾಣಿ ಕುರ್ಮಾ ಫಿನಿಶ್.
finish.
So ಈಗ ಟೇಸ್ಟಿಂಗ್ ಟೈಮ್, taste ಮಾಡ್ತೀರಾ?
Yes yes sir, please.
ಕೊಡ್ಲಾ?
Yes please.
Okay, ಹಬ್ಬದ ವಿಶೇಷತೆ ಬಟಾಣಿ kurma.
Batani Kurma.
Off ಮಾಡ್ಕೊಳ್ತಾ ಇದ್ದೀನಿ.
ಹಾಂ,
ಬಿಸಿ ಬಿಸಿಯಾಗಿ ನಿಮಗೋಸ್ಕರ ಹಬ್ಬದ ವಿಶೇಷ ಬಟಾಣಿ ಕುರ್ಮಾನ ಸೆಟ್ ದೋಸೆ ಜೊತೆ ನಿಮಗೆ ಟೇಸ್ಟ್ ಮಾಡೋದಕ್ಕೆ ಕೊಡ್ತಾ ಇದ್ದೀನಿ.
ಹ್ಞೂ, wow,
ದಯವಿಟ್ಟು ಇದನ್ನು ಟೇಸ್ಟ್ ಮಾಡಿ ಹೇಗಾಗಿದೆ ಅನ್ನೋದನ್ನು ಹೇಳಿ.
of course, yes sir.
ಜೊತೆಗೆ ನಾನು ಕೂಡ ಟೇಸ್ಟ್ ಮಾಡ್ತೀನಿ. <laughs>
Aroma ಎಲ್ಲ ತುಂಬ ಚೆನ್ನಾಗಿತ್ತು.
ಚೆನ್ನಾಗಿದೆ. ಹ್ಞೂ,
ಆಮೇಲೆ you are not like other boys, ಎಷ್ಟು ನೀಟಾಗಿ ಮಾಡಿದ್ದೀರಾ ಗೊತ್ತಾ?
ಹೌದಾ? ಹಾಂ ಹಾಂ
ನಮ್ಮ ಮನೇಲಿ ನಮ್ಮ ಯಜಮಾನ್ರಿಗೆ ಒಂದು ಸಲ ಅಡುಗೆ ಮಾಡೋಕ್ಕೆ ಹೇಳಿದ್ರೆ ಯಾಕಾದರೂ ಹೇಳಿದ್ರು ಅನ್ಸುತ್ತೆ.
ಹಾಂ. <laughs>
ಹೋಗಿ ವಾವ್ ಡಿಲಿಷಿಯಸ್ Food ಅಂತ ಎಲ್ಲ ಅರೇಂಜ್ ಮಾಡಿ ಇಟ್ಟಿರ್ತಾರೆ.
Yes.
If I pan left or right, then it will be dirty.
Okay okay, so you can taste the kurma first, ಆಮೇಲೆ you can.
So I think this is ಬರೀ ಹೌದು, I have to. Wow, actually ಖಾರ ತಿನ್ನಲ್ಲ, ಇದರಲ್ಲಿ ಅಷ್ಟೊಂದು ಖಾರ ಇಲ್ಲ, ಬಟ್ ಆ ಫ್ಲೇವರ್ ಹಾಗೆ ಸಿಗ್ತದೆ.
ಹ್ಞೂ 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 ಚೆನ್ನಾಗಿ.
ಸಕ್ಕರೆದು ಖಾರ, ಒಣ ದ್ರಾಕ್ಷಿ ಹಾಕಿದ್ರಿ.
ಹಾಂ, ಆಮೇಲೆ ಒಣ ದ್ರಾಕ್ಷಿ ಹಾಕಿದ್ವಿ. ಎಸ್, ಸೊ ಎಂಜಾಯ್ ಮಾಡಿ.
ವಾವ್ ಸರ್, ಯಾವ ಚಪಾತಿನೂ ಬೇಡ, ಯಾವ ದೋಸೆನೂ ಬೇಡ.
ಹಾಗೇನೆ ತಿನ್ಬೋದಾ?
ಹ್ಞೂ,
ಆಹಾ, ಸೂಪರ್.
I think ಇದನ್ನು ರೈಸ್ ಜೊತೆ ತಿಂದರೆ ಅದು ಒಂದೇನೋ ಬಾತ್ ಥರ ಏನೋ ಗೀ ರೈಸ್ ಜೊತೆ,
ಗೀ ರೈಸ್ ಜೊತೆ, ಜೀರಾ ರೈಸು ಗೀ ರೈಸ್ ಜೊತೆನೂ ನೀವು ಇದನ್ನು ತಿನ್ಬೋದು.
ವಾವ್.
ಸೊ ಫ್ರೆಶ್ ಆಗಿ ಮನೆಯಲ್ಲೇ ಮಾಡಿದಿರುವಂಥ ಆ ರೀತಿಯಲ್ಲಿ ತಯಾರಾದಂಥ ಬಟಾಣಿ ಕುರ್ಮಾ.
It's amazing
Sushmita ಅವರೇ, ಸೂಪರಾಗಿ ನೀವು ಇಲ್ಲಿ ಬಂದು ಒಂದು ಈ ಕಾರ್ಯಕ್ರಮಕ್ಕೆ ಧಮಾಕೆದಾರ್ ಒಂಥರ ದೀಪಾವಳಿ ಹಬ್ಬದ ದೀಪದ ಥರ ಬಂದುಬಿಟ್ರಿ.
sir.
ಬಂದ್ರಿ. ಹಾಗೇನೆ ನಾನು ದೀಪಾವಳಿ ಹಬ್ಬದ ವಿಶೇಷವಾಗಿ ಬಟಾಣಿ ಕುರ್ಮಾನ ಮಾಡಿದೆ, ನೀವು ಅದನ್ನು ತಿಂದು ಸೌದ್ರಿ and you appreciated the dish.
Yes, very much.
Thank you so much.
Most welcome.
So ಹಾಗೇನೆ ನೀವು ಮನೆಗೆ ಹೋಗಿ ದೀಪಾವಳಿ ಹಬ್ಬದ ವಿಶೇಷವನ್ನು ನೀವು ಕೂಡ ಮನೆಯಲ್ಲಿ ಆಚರಿಸಿ. ಸೊ ಒಳ್ಳೊಳ್ಳೆ ಅಡುಗೆಗಳನ್ನು ಮಾಡಿ, ಒಳ್ಳೆ ಒಳ್ಳೆ ಅಡುಗೆಗಳನ್ನು ಮಾಡಿ.
Definitely sir.
ಸೊ ನೆಕ್ಸ್ಟ್ ಟೈಮು ನೀವು ಬಂದಾಗ
ನಾನು ಅಡುಗೆ ಮಾಡಬೇಕು, ನೀವು ನೋಡಬೇಕು, ಕರೆಕ್ಟಾ?
ಎಸ್
ಡೆಫಿನೆಟ್ಲಿ ಮಾಡೋಣ.
ಓಕೆ.
ಮತ್ತು ಈಗ ಹಬ್ಬ ಅಂದ್ರೇ ಅಡುಗೆ, ಸೊ ಅದನ್ನು ಪ್ರಾಪರಾಗಿ ನೀಟಾಗಿ ಕಲ್ತ್ಕೋಬೇಕು ಅಂತ ಇವತ್ತಿನ ಹಬ್ಬದಲ್ಲಿ ಕಲ್ತಿದ್ದೀನಿ.
ಅಡುಗೆ ನೈಸ್,
ಮುಂದಿನ ಹಬ್ಬದಷ್ಟೊತ್ತಿಗೆ ಡೆಫಿನೆಟ್ಲಿ ನಾನು ನಿಮ್ಗೆ ರುಚಿ ರುಚಿಯಾಗಿ ಇದು ಮಾಡ್ತೀನಿ.
ಸೂಪರ್ ಸೂಪರ್.
ಬಟ್ ಈಗ ನೀವು ಅಡುಗೆ ಏನೇನು ಮಾಡಿದ್ರಲ್ಲ ಸ್ಟೆಪ್ ಬೈ ಸ್ಟೆಪ್ಪು, ಅಕಸ್ಮಾತ್ ಅಲ್ಲ, ಅಫ್ಕೋರ್ಸ್ ನಾನು ಮರ್ತೋಗ್ಬಿಡ್ತೀನಿ, ಅದು ರೀಕಾಲ್ ಮಾಡೋದು ಹೆಂಗೆ?
ಹಾಂ ಹಾಂ, ಏನಿಲ್ಲ, ಡೆಕ್ಕನ್ ಹೆರಾಲ್ಡ್ ಮತ್ತು Prajavani ಯೂಟ್ಯೂಬ್ ಚಾನಲ್ ಇದೆ, ಅಲ್ಲಿ ಹೋಗಿ ಸಬ್ಸ್ಕ್ರೈಬರ್ ಆಗಿ ಬೆಲ್ ಐಕನ್ ಒತ್ತೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ.
ಹಾಂ ಹಾಂ ಓಕೆ,
ನಿಮ್ಗೆ ಅಲ್ಲೆಲ್ಲ ತರಾವರಿ ಅಡುಗೆಗಳದು ವಿಡಿಯೋ ಸಿಗುತ್ತೆ.
ಹಾಂ,
So you can watch it on Deccan Herald Prajavani YouTube channel.
Yes. So ಅಲ್ಲಿ ನಾನು ಬರ್ತೀನಿ, ಆವಾಗ ನಿಮ್ಮ ಅಡುಗೆನ ಅಲ್ಲಿ ನೋಡ್ಬಿಟ್ಟು ಆಮೇಲೆ ಮನೆಗೆ ಹೋಗ್ಬಿಟ್ಟು ಪ್ರಯೋಗ ಮಾಡ್ತೀನಿ.
Yes, definitely.
Yes, okay sir, that's so sweet of you.
Okay,
Thank you so much. ನನಗೆ ಸಖತ್ ಖುಷಿ ಆಯ್ತು ಇಲ್ಲಿ ಬಂದಿದ್ದು.
yes.
And ಒಳ್ಳೆ ಬ್ಯೂಟಿಫುಲ್ ಸಖತ್ತಾಗಿದೆ. ಆ್ಯಕ್ಚುಲಿ ಬೆಳಗ್ಗೆ ನಾನು ಹಬ್ಬದ ಬ್ಯುಸಿಲಿ ಏನೂ ತಿಂದಿರಲಿಲ್ಲ, ಸೊ ಇದೊಂಥರ ಸ್ವರ್ಗ ಸುಖ ಅನ್ಸ್ಬಿಡ್ತು ನನಗೆ, seriously.
ಹಾಂ ಹಾಂ. <laughs> So Sushmita ಅವರೇ, ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ದೀಪಾವಳಿ ಹಬ್ಬದ ವಿಶೇಷವಾಗಿ ನಿಮಗೋಸ್ಕರ sweets.
Yes sir, that's so sweet, thank you.
Thank you so much.
ಇದೇ ದೊಡ್ಡ ಗಿಫ್ಟ್ ಆಗಿತ್ತು seriously.
Yes, <laughs> thank you, thank you so much.
Thank you sir, ಮತ್ತೆ ಮತ್ತೆ ಸಿಗೋಣ. ಧನ್ಯವಾದಗಳು.
ಧನ್ಯವಾದಗಳು. ಇದಾಗಿತ್ತು ಇವತ್ತಿನ ದೀಪಾವಳಿ ಹಬ್ಬದ ಸ್ಪೆಷಲ್ ಕರುನಾಡ ಸವಿಯೂಟ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.